Hi hello friends, welcome back to our channel ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಇವಾಗ ವಿಡಿಯೋ ಯಾವುದೇ ಏನೂ ನಾನು ಹಾಕೋಂಗಿಲ್ಲ, ಹಂಗಾಗಿ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದಿತ್ತು, ಇನ್ನೂ ಮಾಡಿಲ್ಲ. ಹಂಗಾಗಿ ಬಿಟ್ಟು ಸ್ವಲ್ಪ ಸಣ್ಣದೊಂದು ವಿಡಿಯೋ ಮಾಡಿಬಿಟ್ರಾಯ್ತು ಅಂದ್ಕೊಂಡು ಇವಾಗ ಬಿಡ್ತಾಯಿದ್ದೇನೆ, ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಫ್ರೆಂಡ್ಸ್, ನನ್ನ ವ್ಯೂವರ್ಸ್ಗೆ, ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಅಂತ ಹೇಳ್ತಾ, ಎಲ್ಲರಿಗೆ ಆ ದೇವರು 2025 ಅವ್ರು ಏನು ಅಂದ್ಕೊಂಡಿದ್ದಾರೆ ಅನ್ನೋದು ಎಲ್ಲನೂ ಸಕ್ಸಸ್ ಆಗಲಿ. ಅವರು ಒಂದು ಯೂಟ್ಯೂಬ್ ಇದು ಚಾನಲೇ ಇರ್ಬೋದು, ವಾಚ್ ಅವರ್ ಇರ್ಬೋದು, ವ್ಯೂವರ್ಸ್ ಇರ್ಬೋದು, ಪ್ರತಿಯೊಂದು ಯಾರೆಲ್ಲ ಏನು ಬೇಡ್ಕೊಂಡಿದ್ದಾರೆ ಅದೆಲ್ಲನೂ ಈಡೇರಿಸಲಿ ಈ 2025ರ ಅಂತಂದು ಕೇಳ್ತಾ ಇದ್ದೇನೆ ಫ್ರೆಂಡ್ಸ್. ಖಂಡಿತ ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂದ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿಯೊಬ್ಬರು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ವಿಡಿಯೋ ಯಾರದೇ ಆಗಲಿ ಒಂದು ವಿಡಿಯೋ ನೋಡಿದರೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ಫುಲ್ ವಿಡಿಯೋ
ಫುಲ್ ವಿಡಿಯೋ ನೋಡೋದ್ರಿಂದ ಕೌಂಟ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ನಂದು ಕೂಡ ಕೆಲವೊಬ್ಬರು ತುಂಬ ಜನ ನನಗೆ ಕಮೆಂಟ್ ಹಾಕಿದರು, ವಾಚ್ ಅವರ್ ಆಯಿತಾ ಅಕ್ಕ ನಿಮ್ಮದು, ಮಾನಿಟೇಷನ್ ಆಯಿತಾ ಅಂತ ಕೇಳಿದ್ರು. ಹಾಗಾಗಿ ನಂದು 2 ವರ್ಷ ಆಯಿತು, ನಂದು ಇನ್ನೂ ಮಾನಿಟೇಷನ್ನು ಆಗಿಲ್ಲ, ವಾಚ್ ಅವರ್ನು ಕೂಡ ಕಂಪ್ಲೀಟ್ ಆಗಿಲ್ಲ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋಸ್ ಫುಲ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ತುಂಬ ವೀಡಿಯೋಸ್ ನೋಡ್ತೀರಾ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ಹೆಚ್ಚು ಸಪೋರ್ಟ್ ಮಾಡಿ ನಮ್ಗೆ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋದಲ್ಲಿ ಸೂಪರ್ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತಾ ಇದ್ದೀರಾ, ಇದೇ ಥರ ಕಮೆಂಟ್ ಹಾಕ್ತಾಯಿರಿ. ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾರು ಹೊಸ್ದಾಗಿ ವಿಡಿಯೋಸ್ ಕೆಲವೊಬ್ಬರು ಮಾಡ್ತಾಯಿದ್ದಾರೆ ಅಂಥವ್ರಿಗೂ ಸಪೋರ್ಟ್ ಮಾಡಿದ್ರೆ ಅವರಿಗೂ ತುಂಬ ಖುಷಿ ಆಗುತ್ತೆ. ವಿಡಿಯೋ ಹಾಕಬೇಕು ಅಂತಂದು ಅವರಿಗೆ ತುಂಬಾ ಖುಷಿ ಆಗುತ್ತೆ ಜನ ಜಾಸ್ತಿ ನೋಡೋದ್ರಿಂದ. ನೀವೆಷ್ಟು ನಮ್ಮನ್ನು ನೋಡ್ತೀರಾ, ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂದರೆ ಅಲ್ಲೇ ಗುರುತಾಗುತ್ತೆ ಚಾನಲ್ ಒಳಗೆ ನಮ್ಗೆ. ಹಂಗಿದ್ರೆ ನಂದು ಕೂಡ ತುಂಬಾ ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿತ್ತು. ಈಗೀಗ ಇತ್ತೀಚೆಗೆ ಜನ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರ, ವ್ಯೂವರ್ಸ್ ಆಗ್ತಾಯಿದ್ದಾರೆ. ಇದೇ ಥರ ಹೆಚ್ಚು ವ್ಯೂವರ್ಸ್ ಆಗಂಗೆ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು, ನಿಮ್ಮ ಇದರಿಂದನೇ ನಾನು ಇಷ್ಟೆಲ್ಲ ಮುಂದೆ ಬಂದಿದ್ದೀನಿ. 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ರತಿಯೊಬ್ಬರಿಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಕೆಲವೊಬ್ಬರು ದುಡ್ಡು ಹಾಕಿ ಅಷ್ಟೆಲ್ಲ ಇದು ಮಾಡಿ ಬಿಡ್ತಾರೆ. ಆ ಥರ ಮಾಡೋಕೆ ನನಗೂ ಇದಿಲ್ಲ. ಯಾಕಂದರೆ ನಮ್ಮಲ್ಲಿ ಎಷ್ಟು ಇರುತ್ತೆ, ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಇರುತ್ತೆ ಅದ್ರ ಮೇಲೆ ನಾವು ಮಾಡ್ಬೇಕಂತ. ಜನರಿಗೋಸ್ಕರ ನಾವು ದುಡ್ಡೆಲ್ಲ ಹಾಕಿ ಮಾಡೋದು ಅಷ್ಟೆಲ್ಲ ನಾವು ರಿಸ್ಕ್ ತೊಗೋಕೆ ಹೋಗಂಗಿಲ್ಲ.
ನಮ್ಮಲ್ಲಿ ಏನಿರುತ್ತೆ ಅದು ಇದ್ದಷ್ಟರಲ್ಲೇ ನಾವು ವಿಡಿಯೋ ಮಾಡಿ ಬಿಡ್ತಾಯಿದ್ದೀನಿ. ಕೆಲವೊಬ್ಬರು ಇರ್ತಾರೆ, ದುಡ್ಡು ಇದ್ದೋರು ಇರ್ತಾರೆ, ಹಾಗೆ ಆ ಕಡೆ ಈ ಕಡೆ ಅಂತಂದು ಬಿಡ್ತಾರೆ. ಅಂಥವ್ರದ್ದು ನೋಡ್ತಾರೆ ಜನ, ಅಂಥವ್ರಿಗೆ ಕಮೆಂಟ್ ಹಾಕ್ತಾರೆ, ಅಂಥವ್ರಿಗೆ ಸಪೋರ್ಟ್ ಜಾಸ್ತಿ ಮಾಡ್ತಾರೆ ನೋಡು. ಯಾಕಂದರೆ ಒಂದು ಯೂಟ್ಯೂಬ್ ಮಾಡಬೇಕು, ಯೂಟ್ಯೂಬ್ ಜರ್ನಿ ಅಂತಂದರೆ ಎಷ್ಟು ಕಷ್ಟ ಅನ್ನೋದು ನಮ್ಗೆ ಗುರ್ತಿರ್ತದೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟರಾಗೆ ನಾವು ಮಾಡ್ಕೊತ ಹೋಗ್ತಾ ಇರ್ತೀವಿ. ಅಂಥವ್ರಿಗೂ ನೀವು ಕೂಡ ವಿಡಿಯೋಸ್ ನೋಡಬೇಕು, ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ. ಪ್ಲೀಸ್ ಯಾರೇ ಆಗಲಿ ಒಂದು ಇದರಿಂದನೇ ಬಂದಿರ್ತಾರೆ, ಅಂಥವ್ರಿಗೆ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಕೂಡ ಬೆಳಿತೀವಿ ಅಂತ ಹೇಳ್ತಾ ಇದ್ದೇನೆ. ಹಂಗಾಗಿ ಈ ಹೊಸ ವರ್ಷದ ಚಿಕ್ಕದೊಂದು ವಿಡಿಯೋ ಬಿಟ್ಟರಾಯ್ತು ಅಂದ್ಕೊಂಡು ನಾನು ನಿಮ್ಗೆ ಹಾಗೇ ಹೊಸ ವರ್ಷದ ಶುಭಾಶಯಗಳು ಹೇಳಿದ್ರಾಯ್ತು ಅಂದ್ಕೊಂಡು ಈ ಥರ ನಾನು ಒಂದು ಚಿಕ್ಕದಾಗಿ ವಿಡಿಯೋ ಬಿಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಯಾರೆಲ್ಲ ಮಾಡಿದ್ದಾರೆ ಅಂಥವ್ರು ವ್ಯೂವರ್ಸ್ ಆಗಿರಲ್ಲ, ಒಂದು ಏನೂ ಆಗಿರಲ್ಲ, ವಾಚ್ ಅವರ್ ಆಗಿರಲ್ಲ, ಅಂಥವ್ರಿಗೆ ತುಂಬ ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಬೆಳಿತೀವಿ. ನಿಮ್ಮ ಸಪೋರ್ಟು ನಿಮ್ಮ ಬೆಂಬಲ ಇದ್ದರೆ ತುಂಬಾ ಖುಷಿ ಆಗುತ್ತೆ. ನಮ್ಮ 2025 ಎಲ್ಲರಿಗೂ ನಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ, ಯೂಟ್ಯೂಬ್ ಫ್ಯಾಮ್ಲಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Take care, bye.